ಗುರುದೇವ, ನನ್ನ ಪ್ರಶ್ನೆ, ಕೆಟ್ಟ ತಪ್ಪುಗಳನ್ನು ಅಲ್ಲ, ತಪ್ಪುಗಳು ತಪ್ಪುಗಳೇ, ಅದರಲ್ಲಿ ಕೆಟ್ಟ ತಪ್ಪು ಒಳ್ಳೆ ತಪ್ಪು ಅಂತ ಇದೆಯಾ? ಹಾಗೇನಿಲ್ಲ. ಕೆಟ್ಟ ತಪ್ಪುಗಳನ್ನು ಮಾಡಿರ್ತೀವಿ, ಆದರೆ ಬಿಡುವ ವಿಚಾರದಲ್ಲಿ ಏನು ಇಷ್ಟು ತಪ್ಪು ಮಾಡಿದ್ದೇವೆ, ಇನ್ನೂ ಒಂದು ಸಲ ಮಾಡೋಣ ಅನ್ನುವ ಮನಸ್ಥಿತಿ ಉಳ್ಳವರಿಗೆ ಯಾವ ಉತ್ತರ? <laughs> ಅದು ಹಾಗೆ. ಅಂದರೆ ಒಬ್ಬ ಮನುಷ್ಯನ ಮನಸ್ಸು ಪಾಪದ ಜೊತೆ ಒಪ್ಪಂದ ಮಾಡಿಕೊಂಡಾಗ ಅಥವಾ ಪಾಪಕರ್ಮಗಳನ್ನೇ ತುಂಬ ಹಿತ ಅಂತ ಭಾವಿಸೋಕೆ ಶುರು ಮಾಡಿಬಿಟ್ರೆ, ಒಬ್ಬ ಆಧ್ಯಾತ್ಮ ಪುರುಷನಿಗೆ ಪುಣ್ಯ ಕಾರ್ಯಗಳು ಎಷ್ಟು ಸುಖವನ್ನು ಕೊಡ್ತಾವೋ ಅದೇ ಒಬ್ಬ ಪಾಪಿಗೆ ಪಾಪದ ಕೆಲಸಗಳು ಅಷ್ಟೇ ಸುಖವನ್ನು ಕೊಡ್ತಾವೆ. ಅಂದರೆ ಮಾಂಸವನ್ನು ತಿನ್ನಬಾರ್ದು, ಪ್ರಾಣಿ ಹಿಂಸೆ ಮಾಡಬಾರ್ದು ಅನ್ನೋ ಒಬ್ಬ ಮನುಷ್ಯ, ಒಬ್ಬ ಆಧ್ಯಾತ್ಮ ಪುರುಷನಿಗೆ ಸಸ್ಯಾಹಾರ ಎಷ್ಟು ಹಿತವೋ ಅದೇ ಹುಲಿ ಸಿಂಹಕ್ಕೆ ಮಾಂಸ ಅನ್ನೋದು ಅಷ್ಟೇ ಹಿತ. ಅಂದರೆ ಸ್ವಭಾವತಃ ಮಾಂಸಾಹಾರವನ್ನೇ ಪರಮಾಮೃತ ಅಂದುಕೊಂಡಿರೋ ಪ್ರಾಣಿಗಳಿಗೆ ಅದೇ ಅಮೃತ ಅಥವಾ ಅದೇ ಧರ್ಮ ಕಾರ್ಯ. ಇಲ್ಲಪ್ಪ, ಮಾಂಸಾಹಾರ ಒಳ್ಳೆಯದಲ್ಲ, ಸಸ್ಯಾಹಾರವೇ ಶ್ರೇಷ್ಠ, ಮಾಂಸಾಹಾರ ತಿನ್ನೋದ್ರಿಂದ ಪ್ರಾಣಿಗಳ ಹಿಂಸೆ ಮಾಡ್ದಂಗೆ ಆಗುತ್ತೆ, ಹಾಗಾಗಿ ಯಾವ ಪ್ರಾಣಿಗಳನ್ನು ಕೊಲ್ಲುವಷ್ಟು ಮನುಷ್ಯನಿಗೆ ಹಕ್ಕು ಇಲ್ಲ, ಯೋಗ್ಯತೆಯೂ ಇಲ್ಲ, ಹಾಗಾಗಿ ಪ್ರಾಣಿ ಹಿಂಸೆ ಮಾಡಬಾರ್ದು, ಮಾಂಸಾಹಾರ ನಿಷಿದ್ಧ. ಅಂದರೆ ನಾವು ಯಾವುದರಲ್ಲಿ ಸುಖವನ್ನು, ಹುಲಿ ಸಿಂಹಕ್ಕೆ ಮಾಂಸ ತಿನ್ನೋದ್ರಲ್ಲಿ ಸುಖ, ಒಬ್ಬ ಬ್ರಾಹ್ಮಣನಿಗೆ ಅಥವಾ ಒಬ್ಬ ಮಾಂಸಾಹಾರ ನಿಷಿದ್ಧ ಅಂತ ಭಾವಿಸಿರುವ ಒಬ್ಬ ಆಧ್ಯಾತ್ಮಿಕ ಪುರುಷನಿಗೆ ಮಾಂಸಾಹಾರವನ್ನು ತ್ಯಜಿಸುವುದರಲ್ಲಿ ಸುಖ, ಹುಲಿ ಸಿಂಹಗಳಿಗೆ ಮಾಂಸಾಹಾರ ತಿನ್ನುವುದರಲ್ಲಿ ಸುಖ. ಅಂದೇ ಇವೆರಡೂ ಭಗವಂತನ ಸೃಷ್ಟಿಯೇ. ಮಾಂಸವೇ ಶ್ರೇಷ್ಠ, ಮಾಂಸ ಇಲ್ಲದೆ ಹೋದರೆ ಇರಲ್ಲ ಅನ್ನೋ ಪ್ರಾಣಿಗಳೂ ಇದೇ ಭೂಮಿಯಲ್ಲಿದ್ದಾವೆ. ಮಾಂಸಾಹಾರ ತಿನ್ನಬಾರ್ದಪ್ಪ ಅನ್ನೋ ಈ ಜನರು ಇದೇ ಭೂಮಿಯಲ್ಲಿದ್ದಾರೆ. ಅಂದರೆ ಭೂಮಿಯ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ವಿಚಾರಗಳನ್ನು ಸತ್ಯ ಅಥವಾ ಅದೇ ಅದ್ಭುತ ಅಂದುಕೊಂಡಿರೋರು ಜನಗಳಿದ್ದಾರೆ. ಕೆಲವೊಬ್ಬರಿಗೆ ಸುಳ್ಳು ಹೇಳೋದು, ಕೆಲವೊಬ್ಬರಿಗೆ ಪಾಪ ಕಾರ್ಯಗಳನ್ನು ಮಾಡುವುದೇ ಅಮೃತ. ಇನ್ನು ಕೆಲವೊಬ್ಬರಿಗೆ ಸುಳ್ಳು ಹೇಳಬಾರ್ದಪ್ಪ, ಕೆಟ್ಟ ಕೆಲಸ ಮಾಡಬಾರ್ದಪ್ಪ. ಒಬ್ಬೊಬ್ಬರಿಗೆ ಒಂದೊಂದು ಹಿತ, ಒಬ್ಬೊಬ್ಬರಿಗೆ ಒಂದೊಂದು ಅಮೃತ ಸಮಾನ. ಹಾಗೆಯೇ ಈ ತಪ್ಪುಗಳನ್ನು ಒಮ್ಮೆ ಮಾಡಿ ಅದು ಯಾರ್ದೋ ಹಿರಿಯರ ಕಣ್ಣಿಗೆ ಬಿತ್ತು, ಎತ್ತವರ ಕಣ್ಣಿಗೆ ಬಿತ್ತು, ಅಥವಾ ಯಾರೋ ಗುರುಗಳ ಕಣ್ಣಿಗೆ ಬಿತ್ತು, ಅದನ್ನು ಕಂಡು ಹಿಂಗೆ ಬೇಡಪ್ಪ, ಹಿಂಗೆ ಮಾಡಿದ್ರೆ ಈ ರೀತಿ ತಪ್ಪಾಗುತ್ತೆ, ಈ ರೀತಿ ನೀನು ಪಾಪ ಕಾರ್ಯಗಳನ್ನು ಮಾಡೋದರಿಂದ ನಿನ್ನ ಆತ್ಮ ಕಲುಷಿತವಾಗುತ್ತೆ, ಜನ್ಮ ಜನ್ಮಾಂತರಕ್ಕೂ ಈ ಪಾಪದ ಈ ಫಲವನ್ನು ನೀನು ಅನುಭವಿಸಬೇಕಾಗುತ್ತೆ, ಹಂಗೆ ಮಾಡಬಾರ್ದಪ್ಪ ಅಂತ ತಿಳಿಸಿ ಹೇಳಿ ಒಂದು ವೇಳೆ ಆ ಉಪದೇಶವನ್ನು ಅವನು ಕೇಳಿ ಬದಲಾದರೆ ಅವನು ಎಷ್ಟೋ ದುರಂತದಿಂದ ಪಾರಾಗ್ತಾನೆ.
ಆದರೆ ಕೆಲವೊಬ್ಬರಿಗೆ ಈ ಪಾಪಕೃತ್ಯಗಳಲ್ಲಿ ಭಾಗಿಯಾದ ಆರಂಭದಲ್ಲಿ ಉಪದೇಶ ಮಾಡೋರು, ಮಾರ್ಗದರ್ಶನ ಮಾಡೋರು ಇರುವುದಿಲ್ಲ. ಇದ್ರೂ ಕೆಲವೊಬ್ಬರು ಕೇಳೋದಿಲ್ಲ. ನೋಡಿ, ಯಾರು ಪಾಪಕರ್ಮಗಳಲ್ಲಿ ಭಾಗಿಯಾಗಿ ಅದನ್ನು ಯಾರೋ ಹಿರಿಯರು ನೋಡಿ ಹಿರಿಯರು ಬುದ್ಧಿ ಹೇಳಿದಾಗ ಹೌದು ನಂದು ತಪ್ಪಾಯಿತು, ನಾನು ಇನ್ಮೇಲೆ ಮಾಡಲ್ಲ ಅಂತ ಅಂದುಕೊಳ್ತಾರೋ, ಆ ಪಾಪಕರ್ಮವನ್ನು ಮಾಡುವ ಸ್ವಭಾವ ಅವರು ಇರಲಿಲ್ಲ, ಅಥವಾ ಅವರದು ಆ ಸ್ವಭಾವ ಅಲ್ಲ, ಏನೋ ಅಪ್ಪಿ ತಪ್ಪಿ ಮಾಡಿಬಿಟ್ಟಿದ್ರು, ಅದಕ್ಕೆ ದೊಡ್ಡವರು ಹೇಳಿದಾಗ ಅವರು ತಿದ್ದುಕೊಳ್ತಾರೆ. ಅಂದರೆ ಯಾರು ತಿದ್ದಿಕೊಂಡ್ರೋ, ಪರಮ ಪಾಪಿಗಳು ಅಥವಾ ಪಾಪದ ಕೆಲಸ ಮಾಡಿಯಾಗಿ ಅದನ್ನು ಯಾರೋ ದೊಡ್ಡವರು ಬೇಡ ಅಂತ ಹೇಳಿದಾಗ ಅದನ್ನು ತಿದ್ದುಕೊಂಡ್ರೋ ಅವರು ಯೋಗಿಗಳ ಸಮಾನ. ಅಥವಾ ಅವರು ಅದನ್ನು ತಿದ್ದುಕೊಂಡಾಗ ಆ ಪಾಪ ಮಾಡುವುದು ಅವರ ಸ್ವಭಾವ ಅಲ್ಲ, ಏನೋ ಗೊತ್ತಿಲ್ಲದಂಗೆ ಆಗಿತ್ತು. ಆದರೆ ಯಾರು ಪಾಪ ಮಾಡಿದ್ದನ್ನು ಸಮರ್ಥಿಸಿಕೊಳ್ತಾರೆ ಮತ್ತು ಅದು ತಪ್ಪು ಅಂತ ಹೇಳಿದ ಮೇಲೂ ಅದನ್ನು ಮುಂದುವರಿಸ್ತಾರೆ, ಅದು ಆ ಜೀವಗಳ ಸ್ವಭಾವ. ಅಂದರೆ ಅವರು ಅಲ್ಲಿ ಸುಖವನ್ನು ಕಂಡುಕೊಂಡ್ಬಿಟ್ಟಿರ್ತಾರೆ. ಯಾಕಂದರೆ ಧರ್ಮ ಅಧರ್ಮ ಅಥವಾ ಪಾಪ ಪುಣ್ಯ ಇವೆಲ್ಲ ಈ ಇಂದ್ರಿಯಗಳು, ದೇಹ ಸುಖ ಇದನ್ನು ಮೀರಿದ ಎತ್ತರದ ತತ್ವಗಳು. ಆದರೆ ಯಾರು ಈ ದೇಹದ ಸುಖದಲ್ಲೇ ಮುಳುಗೋಗಿರ್ತಾನೆ ಅವನಿಗೆ ಎತ್ತರದ ತತ್ವಗಳು ಬೇಕಿಲ್ಲ, ಹೌದಲ್ಲ? ಈಗ ಪರಸ್ತ್ರೀಯಲ್ಲಿ ಒಬ್ಬ ಸುಖ ಕಂಡುಕೊಂಡ್ಬಿಟ್ಟಿರ್ತಾನೆ, ಅಥವಾ ಪರಪುರುಷನಲ್ಲಿ ಒಂದು ಹೆಣ್ಣು ಸುಖ ಕಂಡುಕೊಂಡಿರ್ತಾಳೆ. ಅವಳಿಗೆ ಹೇಳ್ತೀವಿ, ಬೇಡಮ್ಮ ಅದು ತಪ್ಪು, ಅಥವಾ ಬೇಡ ಕಣೆ ಅದು ತಪ್ಪು. ಆದರೆ ಅವರು ಈ ದೇಹ ಅಥವಾ ಇಂದ್ರಿಯಕ್ಕೆ ಸುಖಪಡಿಸುವ ನಿಟ್ಟಿನಲ್ಲಿ ಅದಕ್ಕೂ ಮೀರಿದ ಒಂದು ಧರ್ಮದ ಬಗ್ಗೆ, ಅಥವಾ ಈಗ ಅವರು ಮಾಡ್ತಿರೋ ಈ ಅಸಂಬದ್ಧ ಅಶ್ಲೀಲ ಕೆಲಸ ನಾಳೆ ಅವರ ಜೀವವನ್ನೇ ತೆಗಿಬಹುದು ಅನ್ನೋ ಎತ್ತರದ ಸತ್ಯವನ್ನು ಅವರು ಅರ್ಥ ಮಾಡ್ಕೊಳ್ಳಲ್ಲ. ನಾನು ವರ್ಷಾನುಗಟ್ಲೆಯಿಂದ ಮಾಡ್ಕೊಂಬಂದಿದ್ದೀನಿ, ಇಲ್ಲಿವರೆಗೂ ಏನೂ ಆಗಿಲ್ಲ, ಮುಂದೆಯೂ ಏನೂ ಆಗಲ್ಲ, ಏನೋ ಆಗ್ಬಿಡುತ್ತೆ ಅಂದ್ಕೊಂಡು ನಾನು ಈ ಸುಖವನ್ನು ಮಿಸ್ ಮಾಡಿಕೊಳ್ಳ, ಇಲ್ಲ ನಾನು ಮಾಡ್ತೀನಿ ಅಂತಾರೆ ಅವರು. ಆದರೆ ಒಂದು ಅರ್ಥ ಮಾಡಿಕೊಳ್ಳಿ, ಯಾವ ಮನುಷ್ಯ ಪಾಪವನ್ನು ಅಥವಾ ಪಾಪದ ಕೆಲಸವನ್ನು ತಿಳಿದೂ ಮುಂದುವರಿಸ್ತಾನೆ ಅವನಿಗೆ ಕಾಲದ ಹೊಡೆತ ಜೋರಾಗಿ ಬೀಳುತ್ತೆ. ಆದರೆ ಯಾವ ಪಾಪದ ಕೆಲಸವನ್ನು ಒಮ್ಮೆ ಮಾಡಿ ಅದಾದ ನಂತರ ಪಶ್ಚಾತ್ತಾಪಕ್ಕೊಳಗಾಗಿ ಅದರಿಂದ ತಿದ್ದಿಕೊಂಡು ಮತ್ತೆ ಆ ಪಾಪದಲ್ಲಿ ಭಾಗವಹಿಸದೆ ಯಾರು ಎಚ್ಚೆತ್ತಿಕೊಳ್ತಾನೋ ಅವನಿಗೆ ಭಗವಂತನ ಆಸ್ಥಾನದಲ್ಲಿ, ಭಗವಂತನ ಸಾಮ್ರಾಜ್ಯದಲ್ಲಿ ಅವನಿಗೆ ಸ್ಥಾನವಿದೆ. ಪಾಪ ಮಾಡಿದವರಿಗೆಲ್ಲ ನರಕ ಸಿಗಲ್ಲ, ಆದರೆ ಆ ಪಾಪವನ್ನು ಸಮರ್ಥನೆ ಮಾಡಿಕೊಳ್ಳೋರಿಗೆ ನರಕ. ತಪ್ಪೆಲ್ಲರಿಂದಲೂ ಆಗುತ್ತೆ, ಆದರೆ ಅದನ್ನು ತಪ್ಪು ಅಂತ ಒಪ್ಪಿಕೊಂಡು ತಿದ್ದಿಕೊಳ್ಳುವ ಬುದ್ಧಿಯನ್ನು ಯಾರು ತೋರುತ್ತಾನೆ ಅವನು ಯೋಗ್ಯ ಮನುಷ್ಯನಾಗುತ್ತಾನೆ, ಮತ್ತೆ ನಾಲ್ಕು ಜನಕ್ಕೆ ಮಾದರಿ ವ್ಯಕ್ತಿ ಆಗುತ್ತಾನೆ ಅಲ್ವಾ? ಹಾಗಾಗಿ ಈಗ ಆಲ್ರೆಡಿ ತುಂಬ ವರ್ಷದಿಂದ ಮಾಡಿಬಿಟ್ಟಿದ್ದೀನಿ, ಇಷ್ಟೇ ಮಾಡಿದ್ದೀನಿ, ಇನ್ನೂ ಮಾಡೋಣ ಏನಾಗುತ್ತೆ ಬಿಡು, ಅಥವಾ ಈಗಾಗಲೇ ತುಂಬ ತಪ್ಪು ಮಾಡಿಬಿಟ್ಟಿದ್ದೀನಿ ಇನ್ನೂ ಮಾಡೋಣ ಬಿಡು.
ನೋಡಿ, ನಾನು ಹೇಳೋದು ಪಾಪಿಗಳ ಬುದ್ಧಿಯೇ ಅಂಥದ್ದು. ಅವರು ತಮ್ಮ ಪಾಪಗಳನ್ನು ಸಮರ್ಥನೆ ಮಾಡಿಕೊಳ್ತಾರೆ, ನಾನು ಮಾಡಿದ್ದೆ ಸರಿ ಅಂತಾರೆ. ಆದರೆ ಅವರ ಸಮರ್ಥನೆಯನ್ನು ಒಪ್ಪಿಕೊಂಡು ನೀವು ಆ ಪಾಪಗಳನ್ನು ನಿರಂತರವಾಗಿ ಕ್ಷಮಿಸೋದು, ಆ ಪಾಪಿಗಳಿಗೆ ಆಶ್ರಯ ಕೊಡೋದು ಅಥವಾ ಆ ಪಾಪಿಗಳ ಸಹವಾಸದಲ್ಲಿರೋದು, ಇದು ನಿಮ್ಮ ಆತ್ಮವನ್ನು ನೀವು ಕಲ್ಮಶ ಮಾಡಿಕೊಂಡಂಗೆ. ಅದೇ ಹೇಳ್ತಾರಲ್ಲ, ಪಾಪ ಮಾಡಿದವರೊಬ್ಬರಾದರೆ ಆ ಪಾಪದ ಬಗ್ಗೆ ಮಾತಾಡೊಬ್ರು ಪಾಪ ಕಟ್ಕೊಂಡ್ರಂತೆ. ಅಂದರೆ ಮಾಡಿದವರು ಪಾಪ ಆಡ್ದವ್ರು ಬಾಯಿಗೆ ಅನ್ನೋ ಹಾಗೆ, ಹೀಗೆ ಪಾಪವನ್ನೇ ಅಥವಾ ಅನ್ಯಾಯಗಳನ್ನು ಮಾಡ್ತಾ, ಇನ್ನೊಬ್ಬರು ದುಡ್ಡು ಹೊಡಿತಾ, ಇನ್ನೊಬ್ರಿಗೆ ಮೋಸ ಮಾಡ್ತಾ, ಅಥವಾ ಮುಗ್ಧರಿಗೆ, ಬಡವರಿಗೆ, ದೀನರಿಗೆ ಅಥವಾ ಶಿಕ್ಷಣ ಇಲ್ಲದವರನ್ನು ವಂಚಿಸುತ್ತಾ, ದರೋಡೆ ಮಾಡ್ತಾ, ಹೆದರಿಸ್ತಾ ಯಾರು ದುಡ್ಡು ಸಂಪಾದನೆ ಮಾಡ್ತಾರೆ, ಹಣ ಸಂಪಾದನೆ ಮಾಡ್ತಾರೆ, ಇವರ ನೆರಳು ಕೂಡ ನಿಮ್ಮ ಬದುಕಿಗೆ ಬೀಳ್ದಂಗೆ ನೀವು ನೋಡ್ಕೊಳ್ಬೇಕು. ಯಾಕಂದರೆ ಪಾಪದ ಕೆಲಸವನ್ನು ಮಾಡಿ ಅವನು ಇನ್ನಷ್ಟು ಪಾಪಿಯಾಗ್ತಾನೆ. ಮತ್ತು ಇದೇ ಪಾಪದ ಕಾರಣಕ್ಕಾಗಿ ಇಹದಲ್ಲೂ ಸುಖವಿಲ್ಲ. ಇಹದಲ್ಲೂ ಈಗ ನಮ್ಗೆ ಅನ್ಸ್ಬಿಡುತ್ತೆ, ಏ ಇಲ್ಲ ಸರ್, ಅವ್ರು ಚೆನ್ನಾಗಿ ಅವರೇ, ಅವ್ರಿವ್ರ ಹಣ ಹೊಡ್ಕೊಂಡು ಅವ್ರಿವ್ರನ್ನ ಕೊಳ್ಳೆ ಹೊಡ್ಕೊಂಡು ಚೆನ್ನಾಗಿ ಅವರು ಸರ್, ನೀವು ಹೇಳ್ತೀರಾ ಆ ಪಾಪದ ಕೆಲಸ ಮಾಡೋರಿಗೆ ದೇವರು ಶಿಕ್ಷೆ ಕೊಡ್ತಾನೆ ಅಂತ. ಆದರೆ ನೀವು ಒಂದು ವೇಳೆ ಇದೇ ಮೋಟಿವೇಶನ್ ನಿಮ್ಮ ತಲೆಯಲ್ಲಿಟ್ಕೊಂಡು, ಅಂದರೆ ಅನ್ಯಾಯ ಮಾಡಿದವರೆಲ್ಲ ಚೆನ್ನಾಗೇ ಇದ್ದಾರೆ, ನಾವು ಹಿಂಗೆ ಧರ್ಮ ಸತ್ಯ ಅಂದ್ಕೊಂಡು ಯಾಕೆ ಬಡವರಾಗಿರಬೇಕು ಅಂದ್ಕೊಂಡು ನೀವು ಮಾಡ್ಲಿಕ್ಕೆ ಹೋದ್ರಿ, ಅದರಿಂದ ಏನಾಗುತ್ತಬ್ಬಬ್ಬ ಅಂದರೆ ಒಂಚೂರು ಸುಖ ಸಿಗಬಹುದು. ಆದರೆ ಯಾರ ಕಣ್ಣೀರಿನಿಂದ ನಿಮ್ಮ ಸಿರಿವಂತಿಕೆ ಬಂತೋ, ಯಾರನ್ನು ಅಯ್ಯೋನ್ನಿಸಿ ನೀವು ಭೋಗದ ಜೀವನವನ್ನು ಬದುಕುತ್ತಾ ಇದ್ದೀರೋ, ಆ ಅಯ್ಯೋ ಅಂದ ಕಣ್ಣೀರು ಹಾಕಿದ ಆ ಜೀವಗಳ ಆ ಬಿಸಿ ಉಸಿರು, ಆ ಬಿಸಿ ಕಣ್ಣೀರು ನಿಮ್ಮನ್ನು ಜನ್ಮ ಜನ್ಮಗಳವರೆಗೂ ನರಳಿಸುತ್ತೆ. ಹಾಗಾಗಿ ಪಾಪಿಗಳನ್ನು ಕ್ಷಮಿಸಬೇಕು, ಅವರ ತಪ್ಪನ್ನು ತಿಳಿಸಬೇಕು. ಆದರೆ ಅದನ್ನೇ ಸಾಧಿಸುವ ಮನಸ್ಥಿತಿಗಳಿದ್ದಾವೆ ಎಂದಾಗ ಅದನ್ನು ನಾಶ ಮಾಡಬೇಕು, ಅದರಿಂದ ದೂರ ಇರಬೇಕು, ಅದನ್ನು ತ್ಯಜಿಸಬೇಕು. ನಮ್ಮಲ್ಲಿ ಮಹಾಭಾರತದಲ್ಲೂ ಕೂಡ ಇಂಥದ್ದೊಂದು ಗಳಿಗೆ ಬರುತ್ತೆ. ಶಿಶುಪಾಲ ಅಂತ ಒಬ್ಬ ಇರ್ತಾನೆ. ಆ ಶಿಶುಪಾಲ ಹುಟ್ಟಿದಾಗ ವಿಚಿತ್ರವಾಗಿ ಹುಟ್ಟಿರ್ತಾನೆ. ಅಂದರೆ 3 ಕಣ್ಣು 4 ಕೈಯು ಈ ಥರ ಏನೋ ವಿಚಿತ್ರವಾಗಿ. ಆಗ ಒಬ್ಬರು ಋಷಿಮುನಿಗೆ ಹೇಳ್ತಾರೆ ಆ ಶಿಶುಪಾಲನ ತಾಯಿಗೆ, ನೋಡವ್ವ, ನಿನ್ನ ಮಗ ವಿಚಿತ್ರವಾಗಿ ಹುಟ್ಟಿದ್ದಾನೆ, ಆಯ್ತಲ್ಲ, ನೀನು 2 ತಲೆ 2 ಕಾಲು ಅಥವಾ 2 ತಲೆ 2 ಕೈಯು, ಸಾರಿ 4 ಕೈಯು, ಈ ರೀತಿ ಏನೋ ವಿಚಿತ್ರವಾಗಿ ಹುಟ್ಟಿದ್ದಾನಲ್ವ, ಯಾರು ನಿನ್ನ ಮಗುವನ್ನು ಅಂದರೆ ಹೀಗೆ ಮಗುವನ್ನು ಎತ್ಕೊಂಡಾಗ ಆ ಎತ್ಕೊಂಡ ಕಾರಣಕ್ಕಾಗಿ ಈ ಎಕ್ಸ್ಟ್ರಾ ಏನೇನೋ ವಿಚಿತ್ರವಾಗಿ ವಿಕಾರವಾಗಿ ಅಂಗಗಳಿದ್ದಾವಲ್ಲ ಅವು ಬಿದ್ದು ಹೋಗುತ್ತವೆ. ಆದರೆ ಇನ್ನೊಂದು ನೆನಪಿರಲಿ, ಹಾಗೆ ಯಾರೋ ಎತ್ಕೊಂಡಾಗ ಆ ಮಗುವಿನ ಎಕ್ಸ್ಟ್ರಾ ಕೈಗಳು ಎಕ್ಸ್ಟ್ರಾ ಕಣ್ಣುಗಳು ಬಿದ್ದು ಹೋಗ್ತಾವಲ್ಲ, ಆದರೆ ಅವನಿಂದಲೇ ಮರಣವಿರುತ್ತೆ.
ಹಾಗೆ ಒಂದು ವೇಳೆ ಒಂದು ಸಮಯದಲ್ಲಿ ಹೋದಾಗ ಕೃಷ್ಣ ಆ ಮಗುವನ್ನು ಎತ್ಕೊಳ್ತಾನೆ. ಆ ಸಮಯದಲ್ಲಿ ಆ ತಲೆ ಅಥವಾ ಎಕ್ಸ್ಟ್ರಾ ಇದ್ದ ಅಂಗಗಳು ಬಿದ್ದು ಹೋಗ್ತವೆ. ತಾಯಿಗೆ ಗೊತ್ತಾಗುತ್ತೆ ಕೃಷ್ಣನಿಂದಲೇ ನನ್ನ ಮಗನ ಸಾವು. ಕೃಷ್ಣನ ಹತ್ರ ವರ ಕೇಳ್ತಾಳೆ, ಅಂದರೆ ಕೃಷ್ಣನ್ ಬೇಡ್ಕೊಳ್ತಾಳೆ, ನನ್ನ ಮಗನ ತಪ್ಪನ್ನು ಕ್ಷಮಿಸಪ್ಪ. ಕೃಷ್ಣ ಹೇಳ್ತಾನೆ, ನಿನ್ನ ಮಗನ 100 ತಪ್ಪುಗಳನ್ನು ನಾನು ಕ್ಷಮಿಸ್ತೀನಿ ಅಂತ. ಆದರೆ ಕೃಷ್ಣ ಏನೋ ಅವ್ರ ತಾಯಿಗೆ ಮಾತು ಕೊಟ್ಟಿದ್ದ ಅನ್ನೋ ಕಾರಣಕ್ಕೆ 100 ತಪ್ಪನ್ನು ಸಹಿಸಿಕೊಂಡ. ಆದರೆ 101 ತಪ್ಪಾದಾಗ ಅವನನ್ನು ಸಂಹಾರ ಮಾಡಬೇಕಾಯಿತು. ಆ ಧರ್ಮರಾಯನ ರಾಜಸೂಯ ಯಾಗದ ಆ ತುಂಬಿದ ಸಭೆಯಲ್ಲಿ ಈ ಶಿಶುಪಾಲ ಕೃಷ್ಣನನ್ನ, ಭೀಷ್ಮನನ್ನ, ಅಂದರೆ ಅಹಂಕಾರ, ಅಂದರೆ ಅದಕ್ಕೆ ಇನ್ನೇನು ಸಾಯೋ ಗಳಿಗೆ ಬಂದಾಗ, ಇನ್ನೇನು ದೀಪ ಆರೋಗೋ ಸಮಯ ಬಂದಾಗ ಚೆನ್ನಾಗಿ ಜೋರಾಗಿ ಉರಿಯುತ್ತೆ ಅನ್ನೋ ಹಾಗೆ ಶಿಶುಪಾಲ ಆ ದಿನ ಏನೋ ಅವನು ಸಾವಿತ್ತು ಅಂತ ಗೊತ್ತಿತ್ತೋ ಏನೋ, ಕೃಷ್ಣನ್ನ ನಪುಂಸಕ ಅಂತಾನೆ, ಭೀಷ್ಮನನ್ನ ನಪುಂಸಕ ಅಂತಾನೆ, ಹೀಗೆ ಎಲ್ಲರನ್ನೂ ವಾಚಾಮಗೋಚರವಾಗಿ ಬೈತಾನೆ. ಆ ರಾಜಸೂಯ ಯಾಗದಲ್ಲಿ ಕೃಷ್ಣ ಚಕ್ರವನ್ನು ಬಳಸಿ ಅಥವಾ ಅವನ ತಲೆಯನ್ನು ಕಟ್ ಮಾಡ್ತಾನೆ. ಅಂದರೆ ಕೃಷ್ಣ ಹೇಳೋದೇನೆಂದರೆ, ಒಬ್ಬ ಪಾಪಿಯ ತಪ್ಪುಗಳನ್ನು ನಿರಂತರವಾಗಿ ಕ್ಷಮಿಸ್ತಾ ಹೋಗುವುದಿದೆಯಲ್ಲ, ಅದೂ ಕೂಡ ಒಂದು ಪಾಪವೇ ಹೌದು. ಒಬ್ಬ ಪಾಪಿಯನ್ನು ತುಂಬ ಪಾಪ ಮಾಡಲಿಕ್ಕೆ ಬಿಡ್ತಾ ಹೋದರೆ ಅವನಿನ್ನಷ್ಟು ಭ್ರಷ್ಟವಾಗ್ತಾನೆ. ಆದರೆ ಅವರನ್ನು ತಡಿಬೇಕು, ಅವರನ್ನು ದೂರ ಮಾಡಿ ಅವ್ರ ತಪ್ಪಿಗೆ ಅವ್ರಿಗೆ ಅರಿವಾಗಬೇಕು, ಬೀದಿಗೆ ಬರಬೇಕು, ಆ ಮಟ್ಟಿಗೆ ಅವರನ್ನು ಬಿಡಬೇಕು. ಆವಾಗ ಅವ್ರಿಗೆ ಅರಿವಾಗುತ್ತೆ, ಅಯ್ಯೋ ನಾನು ತಪ್ಪು ಮಾಡ್ತಾ ಇದ್ದೀನಿ. ಹಾಗೆ ಶಿಶುಪಾಲನನ್ನು ಕೊಂದದ್ದು ಶಿಶುಪಾಲನ ಮೇಲಿನ ಕೋಪಕ್ಕಲ್ಲ, ಅವನ ಪಾಪಕ್ಕೊಂದು ಕೊನೆ ಆಗಲಿ, ಆ ಆತ್ಮ ಮತ್ತೆ ಹುಟ್ಟಿ ಬಂದು ಮತ್ತೆ ಒಂದೊಳ್ಳೆ ಸಂಸ್ಕಾರವನ್ನು ಪಡ್ಕೊಳ್ಬಹುದೇನೋ ಅನ್ನೋ ಕಾರಣಕ್ಕೆ ಒಬ್ಬ ಪಾಪಿಯನ್ನು ಕೊಂದದ್ದಿದೆಯಲ್ಲ, ಅದು ಪಾಪಿಯ ಮೇಲಿನ ಕೋಪಕ್ಕಲ್ಲ ಅಥವಾ ದ್ವೇಷಕ್ಕಲ್ಲ. ಕೆಲವೊಮ್ಮೆ ಶಿಕ್ಷೆಯೂ ಕೂಡ ಶಿಕ್ಷಣವೇ, ಕೆಲವೊಮ್ಮೆ ಶಿಕ್ಷೆಯೂ ಕೂಡ ದಯೆಯೇ ಆಗಿರುತ್ತೆ. ದಯೆ ತೋರಿಸೋದು ಅಂದರೆ ಶಿಕ್ಷೆ ಕೊಡೋದೇ ಆಗಿರುತ್ತೆ. ಮೇಷ್ಟ್ರು ಕೋಲ್ ತಗೊಂಡು ವಿದ್ಯಾರ್ಥಿಗೆ ಹೊಡಿತಾವ್ರೆ ಎಂದಾಗ ಅದು ಶಿಕ್ಷೆ ಅಲ್ಲ. ಆ ಶಿಕ್ಷೆಯ ಮೂಲಕ ನಾಳೆ ವಿದ್ಯಾರ್ಥಿಯ ಜೀವನಕ್ಕೆ ಶಿಕ್ಷಕರು ದಯೆ ತೋರಿಸ್ತಿದ್ದಾರೆ, ಕರುಣೆ ತೋರಿಸ್ತಿದ್ದಾರೆ. ಹಾಗಾಗಿ ಒಂದು ತಪ್ಪನ್ನೇ ಪದೇ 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 ಮಾಡ್ತಿದ್ದಾನೆ ಅಂದರೆ ಅದು ತಪ್ಪಲ್ಲ, ಅದು ಮೋಸ. ಅಂತಹ ಮೋಸಗಾರರಿಂದ ದೂರವಿರಿ. ಆಯ್ತಲ್ಲ, ಗೊತ್ತಿಲ್ಲದೆ ಒಮ್ಮೆ ತಪ್ಪಾದಾಗ ಕ್ಷಮಿಸಬೇಕು. ಆದರೆ ಪದೇ ಪದೇ ಆಗ್ತಿದೆ ಅಂದರೆ ಅದು ಗೊತ್ತಿದ್ದೇ ಆಗ್ತಾ ಇದೆ. ಸೊ ಅದ್ರ ಕುರಿತು ಎಚ್ಚರವಾಗಿರಬೇಕು. ಇಷ್ಟೇ ಮಾಡಿದ್ದೀನಿ, ಇನ್ನೂ ತಪ್ಪು ಮಾಡೋಣ, ಇಷ್ಟೇ ಲಂಚ ತಗೊಂಡಿದ್ದೀನಿ, ಇನ್ನೂ ತಗೊಳ್ಳೋಣ, ಇಷ್ಟೇ ಅವ್ರಿವ್ರು ಕೊಳ್ಳೆ ಹೊಡೆದು ದುಡ್ಡು ಮಾಡಿದ್ದೀನಿ, ಇನ್ನೂ ಮಾಡೋಣ, ಈ ಬುದ್ಧಿ ಇರ್ತಕ್ಕಂಥವರು ತಾವು ಹಾಳಾಗ್ತಾರೆ, ಸುತ್ತಮುತ್ತ ಇರೋರನ್ನು ಹಾಳು ಮಾಡಿ ಹೋಗ್ತಾರೆ ತಗೆ. ಹಾಗಾಗಿ ಅಂಥವ್ರು ಸಹವಾಸ ಮಾಡಬಾರ್ದು. ಮತ್ತು ನಾವು ಕೂಡ ತಪ್ಪು ಮಾಡಿಕೊಂಡು ಅಥವಾ ಅವರಿವರನ್ನು ಅಯ್ಯೋ ಅನಿಸಿ ಆ ರೀತಿ ದುಡ್ಡು ಮಾಡೋಕೆ ಹೋಗಬಾರ್ದು. ಒಳ್ಳೆಯದಾಗಲಿ.